ಆ ಥರ ಒಂದು ಚಲನಚಿತ್ರರಂಗ ಇದು ಆಗಬೇಕು ಅನ್ನೋದು ನಮ್ಮೆಲ್ಲರ ಧ್ಯೇಯ ಯಾಕೆ ಅಂದರೆ ನಾವೆಲ್ಲ ಮಕ್ಳಿಗೆ ಹೇಳ್ಕೊಡ್ತೀವಿ ಇಂಜಿನಿಯರ್ ಆಗ್ರಿ ಡಾಕ್ಟ್ರಾಗಿರಿ ಐ ಎ ಎಸ್ ಭಾಳ ರೇರು ಸರ್ ನೀವು ನಟ್ ನಟ್ನೆಗೆ ಹೋಗಿ ಅಂತ ತಂದೆ ತಾಯಿ ಮನಸ್ಸಲ್ಲಿರುತ್ತೆ ಅಯ್ಯೋ ಭಾಳ ಕಷ್ಟ ಕಷ್ಟ ಅಂತ ಯಾಕೆ ಒಂದು ಹೆಣ್ಣುಮಗಳು ಸುರಕ್ಷಿತವಾಗಿರ್ತಾಳ ಎಲ್ಲ ಪೇರೆಂಟ್ಸು ಅದೇ ಯೋಚನೆ ಮಾಡೋದು ಆ ಯೋಗನೂ ಸಹ ಅದೇ ಯೋಚನೆ ಮಾಡುತ್ತೆ ನಮ್ಮ ಮಹಿಳೆ ಎಲ್ಲಾದರೂ ಇರಲಿ ಅದು ಚಿತ್ರರಂಗನೇ ಅಂತಲ್ಲ ಎಲ್ಲಾ ರಂಗಗಳಲ್ಲೂ ಇರ್ಬೋದು ಖಾಸಗಿ ಇರ್ಬೋದು ಸರ್ಕಾರಿ ಇರ್ಬೋದು ಪ್ರತಿಯೊಂದ್ರೂ ಸಹ ಇವತ್ತು ಅಂತದೇ ಒಂದು ಪಾಶ್ ಕಮಿಟಿ ಮಾಡಬೇಕು ಅಂತ ನಾವು ನಮ್ಮ ಅಧ್ಯಕ್ಷರಿಗೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ಹೇಳಿದ್ದೀವಿ ಆಮೇಲೆ ನಮ್ಮ ಆಯೋಗದಿಂದ ಪತ್ರನೂ ಬರುತ್ತೆ ಇಲ್ಲಿವರೆಗೂ ಮಾಡಿಲ್ಲ ಇನ್ನು ಮುಂದೆ ಅವರೆಲ್ಲ ಕೂತ್ಕೊಂಡು ಮಾಡಿ ನಮಗೆ ಕಳಿಸ್ತಾರೆ ಎರಡನೇದು ಇವತ್ತು ಮೀಟಿಂಗಿಗೆ ಬಹಳ ಕಡಿಮೆ ಜನ ನಟಿಯರು ಬಂದಿದ್ದಾರೆ ನಾವು ಹೇಳಿದ್ವಿ ಪ್ರಾಬಬಬಲಿ ಟೈಮ್ ಕನ್ಸೆನ್ಸ್ ಇತ್ತು ಟೈಮ್ ಇರಲಿಲ್ಲ ಯಾಕಂದರೆ ಭಾಳಷ್ಟು ಜನ ಎಲ್ಲೆಲ್ಲೋ ಇರ್ತಾರೆ ಶೂಟಿಂಗ್ ಇರುತ್ತೆ ಮತ್ತು ಹೊರದೇಶದಲ್ಲೂ ಸಹ ಅದೇನು ಪ್ರೋಗ್ರಾಮ್ ಇತ್ತು ಅಂತೆಲ್ಲ ಹೇಳಿದ್ರು ಇವತ್ತು ನಂಗೆ ಇರಲಿಲ್ಲ ಆದರೂ ಸಹ ನಾನು ಬರೋ ಮೀಟಿಂಗ್ ಕ್ಯಾನ್ಸಲ್ ಆಗಬಾರ್ದು ಯಾಕಂದರೆ ಇವರೆಲ್ಲ ಸಿಗೋದೇ ಕಷ್ಟ ಅಂಥದ್ರಲ್ಲಿ ನಾವೇನೋ ಒಂದು ನೆಪ ಹೇಳಿ ಬರೋದು ಬೇಡ ನಾವು ಬರಬೇಕು ಯಾಕಂದರೆ ನಮ್ಮ ನಟಿಯರಿಗೆ ಅಂದರೆ ಬರೀ ನಟ್ರಿಯರು ಅಂತಿರಲ್ಲ ಒಂದು ಲಿಸ್ಟೇ ಇದೆ ಅದು ನೀವು ತಗೋಬಹುದು ಯಾಕಂದ್ರೆ ಓದಕ್ಕೆ ಟೈಮ್ ಆಗುತ್ತೆ ಕಾಸ್ಟ್ಯೂಮ್ ಡಿಸೈನರ್ ಇಂದ ಹಿಡ್ಕೊಂಡು ಮೇಕಪ್ ಆರ್ಟಿಸ್ಟ್ ಇಂದ ಹಿಡ್ಕೊಂಡು ಲೈಟ್ ಮ್ಯಾನ್ ಅಲ್ಲ ಲೈಟ್ ವುಮೆನ್ ಇಂದ ಹಿಡ್ಕೊಂಡು ಪ್ರತಿಯೊಬ್ರು ಇದರಲ್ಲಿ ಪ್ಲೇಬ್ಯಾಕ್ ಸಿಂಗರ್ ಇರ್ಬೋದು ಡಬ್ಬಿಂಗ್ ಮಾಡೋ ಹೆಣ್ಣು ಮಗಳಿರ್ಬೋದು ಮಹಿಳಾ ಚಿತ್ರರಂಗ ಅಂತ ಬಂದಾಗ ಎಲ್ಲರೂ ಬರ್ತಾರೆ ಸೊ ನಾವು ಹೇಳೋದು ಒಂದು ಇಲ್ಲಿ ಒಂದು ವಾಣಿಜ್ಯ ಮಂಡಳಿ ಅಂತ ಇದ್ದಾಗ ಇಲ್ಲೊಂದು ಕಮಿಟಿ ಆದಾಗ ಒಂದು ಹೆಣ್ಣು ಮಗಳಿಗೆ ಏನೇ ಆಯ್ತು ಬರಬೇಕು ಇದು ತಾಯಿ ಸಂಸ್ಥೆ ನಾನು ತಾಯಿ ಹತ್ರ ಹೇಳ್ಕೊಳ್ತೀನಿ ಹೇಳ್ಕೊಳ್ತಾರೆ ಕಮಿಟಿನೂ ಯಾರ್ಯಾರು ಇರಬೇಕು ಅಂತ ಆಲ್ರೆಡಿ ಕಾನೂನು ಆಗಿದೆ ಅದ್ರ ವಿರುದ್ಧ ನಾವೇನು ಮಾತಾಡೋ ನಾವು ಇವು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳೋಕ್ಕಾಗಲ್ಲ ಕಮಿಟಿ ಹೆಂಗಿರಬೇಕು ಐ ಸಿ ಸಿ ಇಂಟರ್ನೆ ಇಂಟರ್ನಲ್ ಕಂಪ್ಲೇಂಟ್ ಕಮಿಟಿ ಹೇಗಿರಬೇಕು ಅನ್ನೋದು ಸಹ ಕಾನೂನಿದೆ ಅದೇ ಥರ ಕಮಿಟಿಯನ್ನು ರಚನೆ ಮಾಡಲಿಕ್ಕೆ ನಾವು ಹೇಳಿದ್ದೀವಿ ಎರಡನೇದು ಇಷ್ಟು ಜನರನ್ನು ಇನ್ನೊಂದು ಸಲ ನೋಡಿ ಇದು ಅವರ ಒಂದು ಫ್ಯಾಮಿಲಿ ಇದು ಮುಂದಿನ ಸಭೆಯಲ್ಲಿ ಬರೀ ಹತ್ತನ್ನೆರಡು ಜನ ಮಹಿಳೆಯರಲ್ಲ ನಿಮ್ಮ ಎಲ್ಲರೂ ಕಂಪಲ್ಸರಿ ಕರೀರಿ ಎಲ್ಲರನ್ನೂ ಕರೀರಿ ಕರೆದು ಭಾಳ ದೊಡ್ಡ ಸಮಯ ಅವರು ಮಾಡಿಕೊಂಡು ಅವರು ಚರ್ಚೆಗಳನ್ನು ಮಾಡಿ ಮತ್ತು ಅದರ ಹೊರತಾಗಿ ಹದಿನೇಳು ಪಾಯಿಂಟ್ಸ್ ಇದೆ ಅಂದರೆ ಒಂದು ಹೆಣ್ಣು ಮಗಳಿಗೆ ಸಿನಿಮಾದಲ್ಲಿ ನಟನೆ ಮಾಡಬೇಕಾದ್ರೆ ಏನೇನು ಮಿನಿಮಮ್ ಫೆಸಿಲಿಟೀಸ್ನ ನಾವು ಕೊಡಬೇಕು ನೋಡಿ ಎಲ್ಲರೂ ಕೆಟ್ಟವರಲ್ಲ ಕೆಟ್ಟವರು ಅಂದಾಗ ಇಲ್ಲದಿದ್ರೆ ಕನ್ನಡ ಚಿತ್ರರಂಗ ಇಷ್ಟು ಉದ್ದಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ ಯಾ ಇಲ್ಲ ಅಂತಲೂ ನಾ ಹೇಳಲ್ಲ ಇರುತ್ತೆ ಆಮೇಲೆ ನನ್ನನ್ನು ಕೇಳಿದ್ರು ನಾನು ಹೇಳಲ್ಲ ನೀವು ಮೇಡಮ್ ಯಾರಾದರೂ ನಿಮಗೆ ಸೆಕ್ಷುವಲಿ ಅರಾಸ್ ಮಾಡಿದಾರಾ ಅಥವಾ ನಿಮ್ಮನ್ನೆಲ್ಲರೂ ಕರೆದಿದ್ದಾರಾ ಅಂತ ನೀವು ಕೇಳಿ ನಾನು ಹೇಳಲ್ಲ ಇದು ನಮ್ಮ ನಾಡಿನ ಸಂಸ್ಕೃತಿ ಏನು ಮಾಡೋಕ್ಕಾಗಲ್ಲ ನಮ್ಮನ್ನು ಹಂಗೆ ಬಿತ್ತಿಸ್ಬಿಟ್ಟಿದ್ದಾರೆ ಫಸ್ಟಿಂದ ಮಾತಾಡೋಂಗಿಲ್ಲ ಮಾತಾಡಿದ್ರೆ ಗೌರವ ಆಯ್ತು ಅಯ್ಯೋ ಅವಳ ಹಂಗೆ ಬಂದು ಹೇಳೋದು ಟಾರ್ಗೆಟ್ ಮಾಡ್ತಾರೆ ಸೊ ನಾನು ಅಧ್ಯಕ್ಷರಿಗೆ ಹೇಳಿದ್ದೀನಿ ನಮ್ಮ ಕಲಾವಿದರ ಅಧ್ಯಕ್ಷರಿಗೂ ಸಹ ಹೇಳಿದ್ದೀನಿ ಸರ್ ನಾವು ಒಂದು ಆಯೋಗದಿಂದ ಒಂದು ಸರ್ವೆ ಮಾಡ್ತೀವಿ ಯಾಕಂದರೆ ನಾವು ಎಲ್ಲದನ್ನ ಕನ್ಕ್ಲೂಡ್ ಮಾಡಬೇಕಾಗತ್ತೆ ಪ್ರ ಎಲ್ಲ ನಂಬರ್ಸ್ನ ನನಗೆ ಅಧ್ಯಕ್ಷರ ಕೊಡ್ತಾರೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಸಿ ಒಳ್ಳೆಯದಕ್ಕಾದರೆ ಯಾಕೆ ಕೊಡಬಾರ್ದು ನಾವು ಒಂದು ಸರ್ ಅದು ಕಾನ್ಫಿಡೆನ್ಷಿಯಲ್ಲು ಆ ಸರ್ವೆಯಲ್ಲಿ ಅಲ್ಲಿ ಹಲವಾರು ಪಾಯಿಂಟ್ಸ್ಗಳನ್ನ ನಾವು ಹಾಕ್ತೀವಿ ಅಲ್ಲಿ ಬಂದಂಥ ಸಮಸ್ಯೆಯನ್ನು ಕಾನ್ಫಿಡೆನ್ಷಿಯಲ್ ಆಗಿ ಕೂತ್ಕೊಂಡು ಅದನ್ನು ಚರ್ಚೆ ಮಾಡಿ ಯಾವ್ಯಾವುದು ಬಹಳ ಮುಖ್ಯವಾಗಿ ಯಾವ ಥರ ಒಂದು ಸಮಿತಿಯಲ್ಲಿ ನಾವು ಯಾವುದನ್ನು ರಚನೆ ಮಾಡಿ ಒಂದು ಪಾಲಿಸಿ ಒಂದು ಆಕ್ಟ್ ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಆಗಲಿ ತಪ್ಪೇನು ತಾಯಿ ಸಂಸ್ಥೆ ನೀವೆಲ್ಲ ಬೆಳೆಸಿರೋದು ಅದೇ ಅಲ್ವಾ ಇವತ್ತು ಈ ಈ ಒಂದು ಉದ್ಯೋಗ ಇವತ್ತು ಅದೇ ಹೇಳ್ತಾ ಇದ್ರು ನಮ್ಮ ಪ್ರೊಡ್ಯೂಸರ್ ಮೇಡಮ್ ಜಯಂತಿ ಆಗಲಿ ಕಲ್ಪನಾ ಆಗಲಿ ಮಂಜುಳಾ ಆಗಲಿ ಎಲ್ಲ ಆಕ್ಟರ್ನ ಸಿನಿಮಾ ನಾವು ಪರಿಚಯ ಮಾಡಿದ್ದೀವಿ ಮೇಡಮ್ ಸೊ ಹಾಗಾಗಿ ಎಷ್ಟು ಸಮಸ್ಯೆ ನೋಡಿ ಎಷ್ಟು ನಮಗೆ ಸಾಮಾನ್ಯವಾಗಿ ಗಂಡು ಮಕ್ಕಳಿಗೆ ಏ ಅದೇನು ಭಾಳ ದೊಡ್ಡದ ಅಂತ ಹೇಳ್ತಾರೆ ಈಗ ನಾನು ಬಂದು ಕೂತ್ಕೊಂಡು ಮೂರು ಅವರ್ ಆಯಿತು ಸರ್ ಮೂರು ಅವರ್ ಆಯಿತು ನನಗೂ ವಾಶ್ರೂಮ್ಗೆ ಹೋಗಬೇಕು ಅನ್ನೋ ಅರ್ಜೆಂಟ್ ಇದೆ ನನಗೆ ಎರಡು ಮಕ್ಕಳಾಗಿದ್ದಾರೆ ನಾನು ಸಿಸೇರಿಯನ್ ಮಾಡಿಸ್ಕೊಂಡಿರೋದು ಸೆಕ್ಷನ್ ಮಾಡಿಸ್ಕೊಂಡ್ಮೇಲೆ ಕೆಲವೊಂದು ನರ್ವ್ಸ್ ಎಲ್ಲನು ಬೇಗ ಸಿ ಇದೆಲ್ಲ ಓಪನ್ ನಾನು ನಾನೊಬ್ಬಳು ಆಯೋಗದ ಅಧ್ಯಕ್ಷ ನನಗೇನು ಹೆದರಿಕೆ ಇಲ್ಲ ಅಥವಾ ನನಗೇನು ಅಂಜಿಕೆ ಇಲ್ಲ ನಾನು ಡಾಕ್ಟ್ರು ಸಹ ಇದೆಲ್ಲ ಇರುತ್ತೆ ಎದ್ದೇಳಕ್ಕಾಗಲ್ಲ ಬಟ್ ಯಾರು ನನಗೆ ಹೋಗಬೇಡ ಅಂತ ಹೇಳಲ್ಲ ಬಟ್ ಆದರೆ ನಾವು ಅಯ್ಯೋ ಎದ್ದು ಹೋದರೆ ಏನು ಏನು ಸಂದೇಶ ಹೋಗುತ್ತೆ ನಾನು ಹೇಳೋದಿಷ್ಟೆ ನೀವು ಕೆಲಸ ಮಾಡುವಂಥ ಸ್ಥಳಗಳಲ್ಲಿ ಮಿನಿಮಮ್ ಆ್ಯಮಿನಿಟಿಸ್ ಬೇಕಾಗುವಂಥದ್ದನ್ನು ನೀವು ಕಲ್ಪಿಸಿಕೊಡಬೇಕು ಅಂಥದ್ದು ಒಂದು ಹದಿನೇಳು ಪಾಯಿಂಟ್ಸ್ ಇದ್ದಾವೆ ನಾನು ಅದನ್ನೆಲ್ಲ ನಾನು ಅದನ್ನೆಲ್ಲ ಕರ್ನಾಟಕ ವಾಣಿಜ್ಯ ಮಂಡಳಿಯವ್ರಿಗೆ ಇದ್ದೀನಿ ಕಾಲಾವಕಾಶ ಕೇಳಿದ್ದಾರೆ ಅವರು ಅದನ್ನು ಮಾಡಿ ನಮಗೆ ನಾವು ನಾವನ್ ಅಥಾರಿಟಿ ಐ ವಿಲ್ ಸೆಂಡ್ ಇಟ್ ನಾನು ಕಳಿಸ್ತೇನೆ ಅವರು ಅದಕ್ಕೆಲ್ಲ ನಮಗೆ ಉತ್ತರವನ್ನು ಕೊಡಬೇಕು ಅದಾದ ಮೇಲೆ ಕರೆಕ್ಟು ನೋಡಿ ಅವ್ರು ಹೇಳ್ತಾ ಇದ್ರು ಚಲನಚಿತ್ರ ಒಂದು ರಂಗ ಇದೆಯಲ್ಲ ಅದು ಉದ್ಯಮವಾಗಬೇಕು ಅಂತ ಉದ್ಯಮ ಆಗಲಿ ಅಂತ ಮುಖ್ಯಮಂತ್ರಿಗಳು ಹೇಳಿದಾರಂತೆ ಆದರೆ ಅದು ಚಾಲನೆಗೆ ಬಂದಿಲ್ಲ ನಾನು ಅದ್ರ ಪರನೂ ಇದ್ದೀನಿ ಯಾಕೆ ಅದು ಉದ್ಯಮ ಅಂತ ಬಂದಾಗ ಅದರಲ್ಲಿ ಸಾವಿರಾರು ಮಹಿಳೆಯರಿದ್ದಾರೆ ನಾನು ಬರೀ ಮಹಿಳೆಯರ್ ಕನ್ಸಾನೆ ಆ ಮಹಿಳೆಯರಿಗೆ ಒಳ್ಳೇದಾಗ್ಲಿ ಹಂಗಿದ್ರೆ ಸರ್ ನಿಮ್ ಜೊತೆ ನಾನು ಹೋರಾಟಕ್ಕೂ ಸಿದ್ಧ ಸರ್ಕಾರದ ಜೊತೆ ಇದಾದ ಮೇಲೆ ಕುತ್ಕೊಂಡು ಮಾತುಕತೆ ಮಾಡೋಣ ಇಷ್ಟು ಇಲ್ಲಿನ ನಡೆದಿದ್ದು ಮತ್ತೆ ನಿಮಗೇನಾದ್ರು ಹೌದು ಫಾಸ್ಟ್ ಕಮಿಟಿ ಆಗ್ಲೇಬೇಕು ನಾವು ಕೊಟ್ಟಿದ್ದೀವಿ ಸೊ ಸಮಯ ಕೊಡೋಣ ಸಮಯ ಕೊಟ್ಟು ನಾವು ಹದಿನೈದು ದಿವ್ಸದೊಳಗೆ ಅವರು ನಮ್ಗೆ ಉತ್ತರವನ್ನ ಕೊಡಬೇಕು ಸೊ ಅದು ಇಲ್ಲಿ ಇವತ್ತಿನ ಚರ್ಚೆಯ ಮುಖ್ಯವಾದಂತ ಅಂಶಗಳು ಈಗಾಗಲೇ ಮೂರು ಹೆಸರು ಆಚೆ ಬಂದಿದೆ ಅದು ನಾನು ನಾನು ಅನಿಸಿಕೆಗಳು ಹೇಳಕ್ಕಾಗಲ್ಲ ಬರುತ್ತೆ ಬರದೇನೂ ಇರ್ಬೋದು ಬಟ್ ನಿಮ್ಗೆ ನಾನು ಒಂದು ಮಾತು ಹೇಳ್ತಾ ಇದೀನಿ ನಾವು ಒಂದು ಸರ್ವೆ ಮಾಡ್ತೀವಿ ಅಂತ ಅದು ಕಾನ್ಫಿಡೆನ್ಷಿಯಲ್ ಯಾರಿಗೂ ಗೊತ್ತಾಗಲ್ಲ ಹೆಸರು ಇರಲ್ಲ ನಂಬರ್ಸ್ ಅಧ್ಯಕ್ಷರೇ ಕೊಡ್ತಾರೆ ನಮ್ಮ ಹೆಣ್ಣು ಮಕ್ಕಳಿಗೆ ಒಳ್ಳೇದಾದ್ರೆ ಯಾಕೆ ಮಾಡಬಾರ್ದು ಅಲ್ಲಿ ಸಮಸ್ಯೆಗಳೇನಿದೆ ಅಂತ ಎಲ್ಲ ಪಾಯಿಂಟ್ಸ್ ಇರುತ್ತೆ ಕುತ್ಕೊಂಡು ಕಲೆಕ್ಟಿವ್ ಆಗಿ ಡಿಸಿಷನ್ ತಂದು ಒಂದು ಒಳ್ಳೆಯದ ಒಂದು ಪಾಲಿಸಿ ಮಾಡಲಿ ತಪ್ಪೇನಿದೆ ಹೇಮ ವರದಿ ಅನುಸರಿಸಿ ಕಮಿಟಿ ಅವ್ರ ನಾಲ್ಕು ವರ್ಷ ಅವರು ಸರ್ಕಾರಕ್ಕೆ ಕೊಟ್ಟಿದ್ರು ಅವರು ಚೀಫ್ ಮಿನಿಸ್ಟ್ರು ಅದನ್ನ ತರಲಿಲ್ಲ ಅದಕ್ಕೆ ಹೈಕೋರ್ಟ್ ಅವರಿಗೆ ಚೀಮಾರಿ ಹಾಕಿದೆ ನಾವು ನಾನು ಹೇಳ್ತಾ ಇದ್ದೀನಿ ಅಷ್ಟೆಲ್ಲ ಮಾಡೋದಿಕ್ಕೆ ಮುಂಚೆ ಫಸ್ಟು ಲೆಟರ್ ಸ್ಟಾರ್ಟ್ ನಮ್ಮ ಕೆಲಸವನ್ನ ಪ್ರಾರಂಭ ಮಾಡೋಣ ಕಡೆಗೆ ಒಂದು ಹಂತಕ್ಕೆ ಬಂದು ನಿಂತ್ಕೊಳ್ಳುತ್ತೆ ಸಿನಿಮಾ ರಂಗನೂ ಸಹ ಎಲ್ಲರಿಗೂ ಅಂದರೆ ಒಂದು ಹೆಣ್ಣು ಮಗಳು ಆರಾಮಾಗಿ ಕೆಲಸ ಮಾಡಿ ಎಲ್ಲೋ ಒಂದೊಂದು ಕಡೆ ನಡೀತವೆ ಅದಕ್ಕೆ ನಾವು ಇಲ್ಲ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ ಆದರೆ ಎಲ್ಲರಿಗೂ ಭಯ ಇರುತ್ತೆ ಇಲ್ಲಿ ಒಂದು ಕಮಿಟಿ ಇದೆ ಇದಕ್ಕೆ ಉತ್ತರ ಕೊಡಬೇಕು ಇದು ಭಾಳ ಸೀರಿಯಸ್ಸು ಮತ್ತು ಇದಕ್ಕೆ ಪನಿಷ್ಮೆಂಟು ದೊಡ್ಡದಿದೆ ಸೊ ಹಾಗಾಗಿ ಏನು ಪಾಶ್ ಕಮಿಟಿ ಅಂತ ಹೇಳ್ತಾ ಇದ್ದೀವಲ್ಲ ಅದು ಮಹಿಳೆಯರ ಪರವಾಗಿ ಇರುವಂಥ ಒಂದು ಕಮಿಟಿ ಅದು ಸರ್ಕಾರದ ಗೆಜೆಟೇ ಇದೆ ಅದನ್ನು ಯಾರ ಹತ್ತು ಜನಕ್ಕಿಂತ ಕೆಲವೊಬ್ರು ಪ್ರಶ್ನೆ ಮಾಡಿದ್ರು ಮೇಡಮ್ ಒಂದೊಂದು ಕಾಸ್ಟ್ ಯೂನಿಟಲ್ಲಿ ಒಬ್ಬರೇ ಇರ್ತಾರೆ ಇಬ್ಬರೇ ಇರ್ತಾರೆ ಮೂರು ಜನ ಇರ್ತಾರೆ ಅವ್ರಿಗೆ ಹೆಂಗೆ ಅಂತ ಎಲ್ರಿಗೂ ಒಂದೇ ಹತ್ತು ಜನ ಮೇಲ್ಪಟ್ಟು ಅಂತಂದ್ರೆ ಅರ್ಥ ಏನಂದ್ರೆ ಹತ್ತು ಜನ ಒಳಗಿದ್ರು ಅದೇ ನಿಮ್ಗೆ ರೂಲ್ಸ್ ಇರುತ್ತೆ ಹತ್ತು ಜನ ಮೇಲ್ಪಟ್ಟಿದ್ರು ಅದೇ ಕ್ರಮಗಳು ಅದೇ ನ್ಯಾಯಾಲಯದ ಪನಿಷ್ಮೆಂಟು ಸಹ ಸೊ ಹಾಗಾಗಿ ಆಮೇಲೆ ಎರಡನೇದು ನೋಡಿ ಆಯೋಗ ಮೊದಲನೇ ಸರಿ ಬಂದಿದೆ ಇಲ್ಲಿ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮಗಳು ಸಹ ಆಗಬೇಕು ಇದು ತಾಯಿ ಸಂಸ್ಥೆ ಆಗಲೇಬೇಕು ಇದು ಸರ್ಕಾರದ ಆರ್ಡ್ರು ಇದೆ ಮಾಡಿ ಮಾಡಿದಾಗ ಅಂಥದ್ದು ಯಾವುದಾದ್ರೂ ಕೇಸ್ಗಳು ಬಂದಾಗ ಈಸಿಯಾಗೆ ನಾವು ಯಾರನ್ನ ಎಲ್ಲಿ ಹೋಗಬೇಕು ಏನು ಮಾಡಬೇಕು ಯಾವ ನಂಬರ್ ಅಪ್ರೋಚ್ ಮಾಡಬೇಕು ಯಾವ ನ್ಯಾ ಯಾವ ನ್ಯಾಯಾಲಯಕ್ಕೆ ಹೋಗಬೇಕು ಯಾವ ಪೊಲೀಸಿಗೆ ಹೋಗಬೇಕು ಯಾವ ನಮ್ಮ ಇದು ಎಲ್ಲ ಪ್ರತಿಯೊಂದು ಗೊತ್ತಾಗುತ್ತೆ ಮೊದಲು ಅರಿವಿನ ಸೊ ನಮ್ಮದು ಎಲ್ಲ ಅಜೆಂಡಾಸ್ನು ಸಹ ನಾನು ಇವತ್ತು ಮೀಟ್ ಪ್ರಿಲಿಮಿನರಿ ಮೀಟಿಂಗ್ ಆಗಿದೆ ನಾನು ಕಳಿಸ್ತೇನೆ ಅವರು ಅದಕ್ಕೆ ಕರೆಕ್ಟಾಗಿ ನಮಗೆ ಹದಿನೈದು ದಿವಸದ ಒಳಗಡೆ ನನಗೆ ಎಲ್ಲವನ್ನು ಯಾಕಂದರೆ ಇಲ್ಲಿ ನಟಿಯರ್ ಭಾಳ ಕಡಿಮೆ ಬಂತು